ಇವತ್ತೊಂದು ವಿಶೇಷವಾದ ತಾಲಿ ತಂದಿದ್ದೀನಿ. ಅಂದರೆ 3 ಡಿಶಸ್ ತಾಲಿ ಅಂತ ಹೇಳ್ತಾರೆ ಇದನ್ನು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೊಂದು ಪೂರಿ, ಒಂದು ಬಿಸಿಬೇಳೆಬಾತು ಮತ್ತು ಒಂದು ಸಬ್ಜಿ. ಈ ಸಬ್ಜಿಗೆ ನಾನು ಕಡಲೆ ಹಿಟ್ಟು ಬಳಸಿದ್ದೀನಿ ಮತ್ತು ಟ್ರೆಡಿಷ್ನಲ್ ಬಿಸಿಬೇಳೆಬಾತು ಮಾಡಿದ್ದೀನಿ. ಮಾವಿನಕಾಯಿ ಹಾಕಿ ಮಾಡಿರೋ ಬಿಸಿಬೇಳೆಬಾತು ಮತ್ತು ಒಂದು ಪೂರಿ ಮಾಡಿದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ. ಬನ್ನಿ ಇವತ್ತಿನ ವೀಡಿಯೋಗೆ ಹೋಗೋಣ. ಇಲ್ಲಿ ನಾನು ಗೋಧಿ ಹಿಟ್ಟಾಗಲಿ ಮೈದಾ ಆಗಲಿ ಬಳಕೆ ಮಾಡ್ತಿಲ್ಲ. ಇಲ್ಲಿ ಒಂದು ಅರ್ಧ ಕಪ್ಪಷ್ಟು ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ ಅಕ್ಕಿ ಹಿಟ್ಟಿಗೆ ನಾನಿಲ್ಲಿ ಕಾಲು ಕಪ್ಪಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಬಾಂಬೆ ರವೆ, ಉಪ್ಪಿಟ್ಟು ರವೆ ಆದರೂ ತೊಗೊಳ್ಬೋದು, ಚಿರೋಟಿ ರವೆ ಆದರೂ ತೊಗೊಳ್ಬೋದು. ಎಲ್ಲೂ ನಾನು ಮೈದಾ ಮತ್ತು ಗೋಧಿ ಹಿಟ್ಟನ್ನ ಬಳಕೆ ಮಾಡಿಲ್ಲ. ವಿಶೇಷವಾದ ಸ್ವಾದ ಕೂಡ ಪೂರಿನ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ 1 ಟೀ ಸ್ಪೂನಷ್ಟು ನಾನಿಲ್ಲಿ ರೆಡ್ ಚಿಲ್ಲಿ ಪೇಸ್ಟ್ನ ಹಾಕ್ಕೊಳ್ತಿದ್ದೀನಿ. 1 ಚಮಚದಷ್ಟು ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕಸ್ತೂರಿ ಮೇಥಿ, ಡ್ರೈ ಕಸ್ತೂರಿ ಮೇಥಿ ಇಷ್ಟು ಹಾಕಿ ಚೆನ್ನಾಗಿ ಒಂದಕ್ಕೊಂದು ಬೆರೆಸೋಣ. ಯಾಕಂದರೆ ಗ್ಲೂಟಿನ್ ಅಂಶ ಜಾಸ್ತಿ ಇರುತ್ತೆ ಗೋಧಿ ಅಥವಾ ಮೈದಾದಲ್ಲಿ. ಅದನ್ನು ಅವಾಯ್ಡ್ ಮಾಡೋಕ್ಕೆ ಅಂತಲೇ ನಾನಿಲ್ಲಿ ಅಕ್ಕಿ ಹಿಟ್ಟು ಮತ್ತು ನೀವು ಬೇಕಿದ್ದರೆ ರವೆನೂ ಸ್ಕಿಪ್ ಮಾಡ್ಬೋದು, ಬರೀ ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಅಕ್ಕಿ ಹಿಟ್ಟಲ್ಲಿ ಮಾಡಿದ್ರೆ ಉಬ್ಬಲ್ವಾ ಪೂರಿ ಅಂತ ಕೇಳ್ತೀರಾ, ಡೆಫಿನೆಟಾಗಿ ಉಬ್ಬತ್ತೆ. ಅದನ್ನು ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನಾನು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ರವೆ ಮೆದುವಾಗಬೇಕು, ಅಂದರೆ ಅರಳಬೇಕು ರವೆ, ಅದಕ್ಕೋಸ್ಕರ ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ಚೆನ್ನಾಗಿ ಪೂರಿ ಹಿಟ್ಟಿನ ಹದಕ್ಕೆ ಗಟ್ಟಿಯಾಗಿ ಕಲಸಿಟ್ಕೊಳ್ತಿದ್ದೀನಿ. ಇದೊಂದು 10 ನಿಮಿಷ ನೆನೆಲಿ. ಇದಕ್ಕೆ ಕಡಲೆ ಹಿಟ್ಟು ಹಾಕಿರೋ ಕಾಲಿಫ್ಲವರ್ ಆಲೂಗೆಡ್ಡೆ ಗೊಜ್ಜು, ಬೇಸನ್ ಹಾಕಿ ಮಾಡಿರೋ ಒಂದು ಗೊಜ್ಜನ್ನ ಇವತ್ತಿನ ಕಾಂಬೋ ಆಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಗಟ್ಟಿಗೆ ಕಲಸಿದ್ರೆ ಸಾಕು. ಒಂದೇ ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಅದನ್ನು ಸಾಫ್ಟ್ ಮಾಡಿ ಒಂದು 10 ನಿಮಿಷ ನೆನೆ ಹಾಕ್ಕೊಂಬಿಡೋಣ. ಈಗ ಬನ್ನಿ ನಮ್ಮ ಸಬ್ಜಿ ಮಾಡೋಕ್ಕೆ ಹೋಗೋಣ. ಏನೇನು ಬೇಕು ಅಂತ ಹೇಳ್ತೀನಿ. ಇದನ್ನು ಕಾಲಿಫ್ಲವರ್ ಮತ್ತು ಆಲೂಗೆಡ್ಡೆನ ನಾನಿಲ್ಲಿ ಸುಮಾರು ಒಂದು ಕಾಲು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಅದನ್ನು ನಾನು ಡೀಪ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಶಾಲೋ ಫ್ರೈ ಸಹ ಮಾಡ್ಕೊಳ್ಬೋದು. ಅದನ್ನು ಡೀಪ್ ಫ್ರೈ ಮಾಡಿಕೊಂಡು ಇಲ್ಲಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಟೊಮೆಟೊ ಪ್ಯೂರಿನ ಹಾಕ್ಕೊಳ್ತಿದ್ದೀನಿ. ಅಂದರೆ ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತಿದ್ದೀನಿ. ಉದ್ದೇಶ ಇಷ್ಟೇ, ಬೇಗ ಬೇಗ ನಮ್ಮ ಕೆಲಸ ಆಗೋಗಲಿ ಅಂತ. ಕೇವಲ 15 ನಿಮಿಷದಲ್ಲಾಗ 3 ಡಿಶಸ್ ತಾಲಿ ತಂದಿದ್ದೀನಿ ಇವತ್ತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಕಾಲಿಫ್ಲವರ್ ಆಲೂಗೆಡ್ಡೆ ಜಾಗದಲ್ಲಿ ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಕೊಳ್ಬೋದು. ಸ್ಟೀಮ್ ಮಾಡಿ ಸಹ ಅದನ್ನು ಯೂಸ್ ಮಾಡ್ಬೋದು. ಇದಕ್ಕೆ ನಾನು ಒಂದು 10ರಿಂದ 15 ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸಿ ರುಬ್ಬಿ ಪೇಸ್ಟ್ ಹಾಕಿದ್ದೀನಿ. ಇದೇ ಪೇಸ್ಟ್ನ ನಾನು ಪೂರಿಗೆ ಸಹ ಹಾಕಿದ್ದೆ. ಸೊ ಇದನ್ನು ಹಾಕ್ಕೊಂಡು, ಇದು ಹಾಕೋದ್ರಿಂದ ವಿಶೇಷವಾದ ಟೇಸ್ಟ್ ಸಿಗುತ್ತೆ. ಸೊ ಸೂಪರಾಗಿರುತ್ತೆ ಟೇಸ್ಟು. ನೀವು ತಿನ್ನುವಾಗ ನಿಮ್ಗೆ ಗೊತ್ತಾಗುತ್ತೆ. ಇದಕ್ಕೊಂದು 2 ಚಮಚದಷ್ಟು ಧನಿಯಾ ಪುಡಿ. ಇಲ್ಲಿ ನಾನು ಅಚ್ಕಾರದ ಪುಡಿ ಬಳಕೆ ಮಾಡ್ತಿಲ್ಲ. ಅದರ ಬದಲಾಗಿ ನಾನಿಲ್ಲಿ ರೆಡ್ ಚಿಲ್ಲಿ ಇದನ್ನು ಏನಿದೆಯೋ ಅದನ್ನು ರೆಡ್ ಚಿಲ್ಲಿನ ಅದನ್ನು ನೀರಲ್ಲಿ ನೆನೆ ಹಾಕ್ಕೊಂಡು, ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡು ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನೊಂದು 2 ಚಮಚ ಎಣ್ಣೆ ಹಾಕ್ಕೊಂಡು 1 ಚಮಚದಷ್ಟು ನಾನಿಲ್ಲಿ ಕಡಲೆ ಹಿಟ್ಟು ತೊಗೊಳ್ತಿದ್ದೀನಿ. ಈ ಕಡಲೆ ಹಿಟ್ಟನ್ನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ವಿಶೇಷವಾದ ಟೇಸ್ಟ್ ಕೊಡುತ್ತೆ. ನಿಮ್ಮ ಸಬ್ಜಿ, ನೀವು ಗ್ರೇವಿ ಏನಾದರೂ ಮಾಡಿ ಈ ಥರ ಹಾಕ್ಕೊಳ್ಳಿ, ನಿಮ್ಗೆ ಎಷ್ಟು ಚೆನ್ನಾಗಿ ಥಿಕ್ನೆಸ್ ಜೊತೆ ಒಳ್ಳೆ ಘಮ ಘಮ ಅಂತ ಫ್ಲೇವರು ಸಿಗುತ್ತೆ. ಇದಕ್ಕೆ ನಾನು 2ರಿಂದ 3 ಚಮಚದಷ್ಟು ಗಟ್ಟಿ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಹುಳಿ ಮೊಸರಾದರೆ ಪ್ರಮಾಣನ ಕಮ್ಮಿ ಮಾಡ್ಕೊಳ್ಳಿ.
ಒಂದಕ್ಕೊಂದು ಚೆನ್ನಾಗಿ ಬಿಡಿಸೋಣ. ಇದಕ್ಕೆ ನಾನಿಲ್ಲಿ ಗೋಡಂಬಿ ಆಗಲಿ, ಗಸಗಸೆ, ತೆಂಗಿನಕಾಯಿ, ಹುರ್ಗಡ್ಲೆ ಯಾವುದು ಬಳಸ್ತಿಲ್ಲ. ಸೊ ನೋಡಿ, ಇಷ್ಟು ತಿಕ್ಕಾಗಿದೆ ನಮಗೆ. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಿಮ್ಮ ಸಬ್ಜಿಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಒಂದು ಕುದಿ ಬರೋವರೆಗೂ ಚೆನ್ನಾಗಿ ವೆಯ್ಟ್ ಮಾಡೋಣ. ನಾನಿಲ್ಲಿ ಕಾಶ್ಮೀರಿ ಚಿಲ್ಲಿ ಹಾಕಿರೋದ್ರಿಂದ, ಪೇಸ್ಟ್ನ ಹಾಕಿರೋದ್ರಿಂದ ಆ ಕಲರ್ ಆ ಥರ ಇದೆ. ಸೊ ಇವಾಗ ನಾವು ಫ್ರೈ ಮಾಡಿಟ್ಕೊಂಡಿದ್ದ ಆಲೂಗೆಡ್ಡೆ ಮತ್ತು ಕಾಲಿಫ್ಲವರ್ನ ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಮೇಲ್ಗಡೆ ಬೇಕಾದರೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅಥವಾ ಕಸ್ತೂರಿ ಮೇಥಿನ ಹಾಕ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ಈ ಕಡೆ ಒಂದು 10 ನಿಮಿಷ ಆಗಿದೆ. ನಮ್ಮ ಪೂರಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಇಲ್ಲೆಲ್ಲೂ ನಾನು ಗೋಧಿ ಅಥವಾ ಮೈದಾ ಬಳಕೆ ಮಾಡಿಲ್ಲ, ಕೇವಲ ಅಕ್ಕಿ ಹಿಟ್ಟು ಮತ್ತು ರವೆ. ನೀವು ಬೇಕಾದರೆ ರವೆ ಸಹ ಸ್ಕಿಪ್ ಮಾಡ್ಕೊಳ್ಬೋದು. ಸೊ ಇದು ನೋಡಿ ಎಷ್ಟು ಸಾಫ್ಟಾಗಿದೆ ಅಂದರೆ ಒಳ್ಳೆ ಹೂವು ಇದ್ದಂಗಿದೆ. ಈಗಾಗಲೇ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದು ಕಾಂಬೋ ಆಗಿ ನಾನು ಪೂರಿ, ಕಾಲಿಫ್ಲವರ್ ಆಲೂಗೆಡ್ಡೆ ಸಬ್ಜಿ, ಅದಕ್ಕೆ ಟ್ರೆಡಿಷ್ನಲ್ ಆಗಿ ಮಾವಿನಕಾಯಿ ಹಾಕಿ ಮಾಡಿರೋ ಬಿಸಿಬೇಳೆಭಾತು ತುಂಬ ಚೆನ್ನಾಗಿರುತ್ತೆ. ಸೊ ಒಂದು ಸಲ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನೋಡಿ ಈ ಥರ ನಾನು ಎರಡು ರೀತಿ ಪೂರಿ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿ, ತುಂಬ ಚೆನ್ನಾಗಿ ಉಬ್ಬುತ್ತೆ. ಸೊ ಕೆಲವ್ರಿಗೆ ಗ್ಲೂಟೆನ್ ಪ್ರಾಬ್ಲಮ್ ಇರುತ್ತೆ, ಅಂದರೆ ಗ್ಲೂಟೆನ್ ತಿನ್ನಬಾರ್ದು ಅಂತ ಇರುತ್ತೆ, ಸ್ಕಿನ್ಗೆ ಒಳ್ಳೇದಲ್ಲ ಅಂತ ಇರುತ್ತೆ. ಸೊ ಅಂಥವರು ಈ ಥರ ಮಾಡಿಕೊಂಡು ತಿನ್ಬೋದು. ಅಕ್ಕಿ ಹಿಟ್ಟಲ್ಲಿ ಪೂರಿ ಚೆನ್ನಾಗಿರುತ್ತೆ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಈ ಪೂರಿ ತಣ್ಣಕ್ಕಾದ್ಮೇಲೆ ತಿನ್ನೋಕ್ಕೂ ಅಷ್ಟೇ ಇನ್ನೂ ಚೆನ್ನಾಗಿರುತ್ತೆ. ನೋಡಿ ಇನ್ನೊಂದು ಪೂರಿ ತೋರಿಸ್ತಾ ಇದ್ದೀನಿ ಮಾಡಿ. ಅದು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು, ಆವಾಗ ಪೂರಿ ನಿಜವಾಗ್ಲೂ ನೀವು ಯಾವುದರಿಂದ ಮಾಡಿದ್ರೂ ಉಬ್ಬೇ ಉಬ್ಬುತ್ತೆ. ಎಣ್ಣೆ ಎಲ್ಲ ಚೆನ್ನಾಗಿ ಡ್ರೈ ಮಾಡ್ಕೊಳ್ಳೋಣ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ ಈ ಪೂರಿ ನೋಡಿ ಸ್ವಲ್ಪ ಕಾದಿರೋ ಎಣ್ಣೆನ ಒಂದು ಸಲಾಕಿ ಸಹಾಯದಿಂದ ನಾನು ಮೇಲ್ಗಡೆ ಈ ಥರ ಹಾಕ್ತಾ ಬರ್ತೀನಿ. ಸೊ ಡೆಫಿನೆಟಾಗಿ ಇದೊಂದು ಟಿಪ್ ಅಂತ ತೊಗೊಳ್ಬೋದು. ಎಂಥ ಪೂರಿ ಬೇಕಾದ್ರೂ ಉಬ್ಬತ್ತೆ. ಎರಡೇ ವಿಷಯ, ಒಂದು ಎಣ್ಣೆ ಚೆನ್ನಾಗಿ ಹದವಾಗಿ ಕಾದಿರಬೇಕು, ಇನ್ನೊಂದು ಸ್ಪ್ಯಾಚುಲ ಅಥವಾ ಕಡಾಯಿಂದ ನಾವು ಸ್ಪೂನ್ ಸಹಾಯದಿಂದ ಎಣ್ಣೆನ ಆ ಕಡೆ ಮೇಲೆ ಹಾಕ್ತಾ ಇರಬೇಕು. ಈ ಹೋಟ್ಲೆಲ್ಲ ಇದೇ ರೀತಿ ಮಾಡ್ತಾರೆ. ಸೊ that ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಪೂರಿ. ಸೊ ಇವತ್ತೇ ನಿಮ್ಮ ಮನೇಲಿ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಯೂಶಲಿ ಸಬ್ಜಿ ಎಲ್ಲ ಮಾಡಬೇಕಾದ್ರೆ ನಾವು ಕಡಲೆ ಹಿಟ್ಟು ಬಳಸಲ್ಲ ಅಲ್ವಾ, ನಾವು ತೆಂಗಿನಕಾಯಿ ಪೇಸ್ಟ್ ಆಗಲಿ ಗೋಡಂಬಿ ಪೇಸ್ಟ್ ಆಗಲಿ ಇದು ಮಾಡ್ತೀವಿ. ಸೊ ಈ ಥರ ಕಡಲೆ ಹಿಟ್ಟು ಹಾಕಿ ಮಾಡಿ ಒಂದು ಸಲ. ಬನ್ನಿ ಇದನ್ನು ಪ್ಲೇಟಿಂಗ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ಥಿಕ್ನೆಸ್ ಆಗಿದೆ ನೋಡಿ ನಮ್ಮ ಸಬ್ಜಿ. ಸೊ ಕಾಲಿಫ್ಲವರ್ ಜಾಗದಲ್ಲಿ ನೀವು ಬಟಾಣಿ ಸಹ ಹಾಕ್ಕೊಳ್ಬೋದು. ಮತ್ತು ಇನ್ನೊಂದು ಸ್ಪ್ರಿಂಗ್ ಆನಿಯನ್ಸ್, ಅದು ತುಂಬ ಚೆನ್ನಾಗಿರುತ್ತೆ ಸಬ್ಜಿಗೆ. ಸೊ ನಾನಿಲ್ಲಿ ಮಾವಿನಕಾಯ್ದು ಬಿಸಿಬೇಳೆಭಾತ್ ಮಾಡಿದ್ದೀನಿ. ಸೊ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಪೂರಿನೂ ಅಷ್ಟೇ ಸೂಪರಾಗಿ ಉಬ್ಬಿದೆ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು, ಕಮೆಂಟ್ ಮಾಡಿ. Thank you.